ನಮಸ್ಕಾರ ಪ್ರಜಾ ರಾಜ್ಯ ಕೋರಾ ನ್ಯೂಸ್ಗೆ ಸ್ವಾಗತ ಕಷ್ಟದಲ್ಲಿ ನೊಂದ ಅಂಜಲಿ ಅಂಬಿಗೇರ್ ಕುಟುಂಬಕ್ಕೆ ನೆರವಾದ ಹುಕ್ಕೇರಿ ಹಿರೇಮಠದ ಶ್ರೀಗಳು ಇತ್ತೀಚೆಗೆ ಹತ್ಯೆಯಾದ ಅಂಜಲಿ ಅಂಬಿಗೇರ್ ಕುಟುಂಬಕ್ಕೆ ಹುಕ್ಕೇರಿ ಹಿರೇಮಠದಲ್ಲಿ ನಡೆದ ಶಿವ ದೀಕ್ಷೆ ಪಡೆದ ಪಟುಗಳು ಜೋಳಿಗೆಯಲ್ಲಿ ಬಂದ ಹಣವನ್ನು ಹುಕ್ಕೇರಿ ಹಿರೇಮಠದ ಷಟಸ್ವಳ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಐವತ್ತು ಸಾವಿರ ರೂಪಾಯಿ ನೀಡಿದರು ಹೌದು ವೀರಶೈವ ಧರ್ಮದಲ್ಲಿ ಜಂಗಮರಿಗೆ ಲಿಂಗ ದೀಕ್ಷೆ ಮಹತ್ವವಾಗಿ ಇವತ್ತು ಬೆಳಗಾವಿ ಹುಕ್ಕೇರಿ ಹಿರೇಮಠದ ಶ್ರೀ ಗುರುಶಾಂತೇಶ್ವರ ಜಾತ್ರಾ ಮಹೋತ್ಸವ ನಿಮಿತ್ತ ನಡೆದ ಶಿವದೀಕ್ಷಾ ಕಾರ್ಯಕ್ರಮದಲ್ಲಿ ಜಂಗಮದ ಜೋಳಿಗೆಯಲ್ಲಿ ಬಂದಂತಹ ಹಣ ಐವತ್ತು ಸಾವಿರ ರೂಪಾಯಿಗಳನ್ನು ಮೃತ ಅಂಜಲಿ ಅಂಬಿಗಿಯರ್ ಕುಟುಂಬಕ್ಕೆ ನೀಡಲು ಶಬ್ರ ಚಂದ್ರಶೇಖರ ಶಿವಾಚಾರ ಸ್ವಾಮಿಗಳು ನಿರ್ಧರಿಸಿದ್ದಾರೆ ನಂತರ ಮಾತನಾಡಿದ ಶ್ರೀಗಳು ವೀರಶೈವ ಧರ್ಮದ ಮಠಗಳ ಕೇವಲ ಪೂಜೆ ಪುರಸ್ಕಾರಗಳನ್ನು ಮಾಡಲು ಸೀಮಿತವಾಗದೆ ಕಷ್ಟದಲ್ಲಿ ನೊಂದ ಕುಟುಂಬಕ್ಕೆ ನೆರವಾಗುವ ಕಾರ್ಯ ಮಾಡುತ್ತಿದೆ ಇವತ್ತು ಹುಕ್ಕೇರಿ ಹಿರೇಮಠದಲ್ಲಿ ನಡೆದ ಶಿವದೀಕ್ಷೆಯಲ್ಲಿ ಪಟುಗಳ ಜೋಳಿಗೆಯಲ್ಲಿ ಬಂದಂತ ಹಣವನ್ನು ಮೃತ ಅಂಜಲಿ ಅಂಬೇರ್ ಕುಟುಂಬಕ್ಕೆ ನೀಡಿದ್ದೇವೆ ಸರ್ಕಾರ ಕೂಡಲೇ ನೇಹ ಹಿರೇಮಠ ಹಂತಕ ಹಾಗೂ ಅಂಜಲಿ ಅಂಬೇರ್ ಕೊರೆ ಮಾಡಿದ ಪಾಪಿಗಳಿಗೆ ಮರಣ ದಂಡನೆ ಶಿಕ್ಷೆ ನೀಡಬೇಕೆಂದು ಹೇಳಿದರು ರಾಮಗೌಡ್ ಪಾಟೀಲ್ ಪ್ರಜಾ ರಾಜಕಾರಣ ನ್ಯೂಸ್ ಹುಕ್ಕೇರಿ ಬಹುಶಃ ಕರ್ನಾಟಕ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಅದ ನೇಯಾ ಹಿರೇಮಠದ ಕೊಲೆ ಆಯ್ತು ಹಾಗೆ ಅಂಜಲಿ ಅಂಬಿಗೇರ್ ಅವರ ಕೊಲೆ ಆಯ್ತು ಇವನ್ನೆಲ್ಲ ನೋಡಿದ್ರೆ ಬಹಳಷ್ಟು ನೋ ಆಗ್ತಾ ಇದೆ ಇಂತಹ ಕಾರ್ಯಗಳು ನಡಿಬಾರದು ಇವುಗಳಿಗೆ ಕಡಿವಾಣ ಹಾಕಬೇಕು ಅಂತಂದ್ರೆ ಸರ್ಕಾರ ಒಂದು ಕಾನೂನನ್ನ ರಚನೆ ಮಾಡಿ ಯಾರು ತಪ್ಪು ಮಾಡಿರ್ತಾರಲ್ಲ ಅವ್ರಿಗೆ ತಕ್ಷಣದಲ್ಲಿಯೇ ಶಿಕ್ಷೆ ಕೊಡುವಂತ ವ್ಯವಸ್ಥೆ ಆಗ್ಬೇಕು ಬಡ ಕುಟುಂಬ ಅಜ್ಜಿ ಆ ಮಕ್ಕಳನ್ನ ಸಾಕ್ತಾಳೆ ತೀರ್ಕೊಂಡಿರುವಂತಹ ಹುಡುಗಿಯ ಅವಲಂಬನೆಯಿಂದನೇ ಆ ಮಕ್ಕಳು ಬದುಕ್ತಾ ಇದ್ರು ಇವತ್ತು ಬಹಳ ಬಡತನದಲ್ಲದ ನಾವು ಪ್ರತಿಭಟನೆಗಳನ್ನ ಮಾಡ್ತಾ ಇರ್ತೀವಿ ಅದು ಸರಿನೇ ಆದ್ರೆ ಅದರ ಜೊತೆ ಜೊತೆಯಲ್ಲಿ ಆ ಬಡ ಕುಟುಂಬಕ್ಕೆ ಸಹಾಯ ಆಗಲಿ ಅನ್ನೋ ದೃಷ್ಟಿಕೋನದಿಂದ ನಮ್ಮಲ್ಲಿ ವೀರಶೈವ ಧರ್ಮದಲ್ಲಿ ಜಂಗಮ ದೀಕ್ಷೆಯನ್ನು ಕೊಡ್ತೀವಿ ಜಂಗಮ ದೀಕ್ಷೆ ಕೊಟ್ಟ ತಕ್ಷಣನೇ ಆ ಜಂಗಮರು ಜೋಳಗಿ ತಗೊಂಡು ಹೋಗಿ ಭಿಕ್ಷಾಟನೆ ಮಾಡಿ ಬರುವ ಮೊದಲ ಕಾಣಿಕೆಯನ್ನು ಗುರುಗಳಿಗೆ ಸಮರ್ಪಣೆ ಮಾಡಬೇಕು ಇವತ್ತು ಸುಮಾರು ನೂರಾರು ಜನ ಜಂಗಮ ಓಟುಗಳು ಭಿಕ್ಷಾಟನೆ ಮಾಡಿ ಆ ಭಿಕ್ಷೆಯನ್ನು ನಮಗೆ ಸಮರ್ಪಣೆ ಮಾಡ್ತಾರೆ ಸಮರ್ಪಣೆ ಮಾಡಿರುವ ಭಿಕ್ಷೆಯನ್ನ ತೆಗೆದುಕೊಂಡು ಮಠ ನಡೆಸ್ತಕ್ಕಂಥ ಪದ್ಧತಿ ಭಕ್ತರು ಕಷ್ಟದಲ್ಲಿದ್ದಾಗ ನಾವು ಅವರಿಗೆ ಸಹಾಯ ಮಾಡಬೇಕು ಅನ್ನೋ ದೃಷ್ಟಿಕೋನದಿಂದನೇ ಆ ಹುಡುಗಿಯ ಕುಟುಂಬಕ್ಕೆ ನಾವು ಅಲ್ಲಿ ಏನು ಬಂದಿರ್ತದಲ್ಲ ಎಲ್ಲಾ ಎಲ್ಲ ಹಣ ಅದನ್ನೂ ತಗೊಂಡು ಮತ್ತೆ ಮಠದಿಂದಲೂ ವಿಶೇಷವಾಗಿ ಆ ಶ್ರೀಮಠದಿಂದ ಸುಮಾರು ಐವತ್ತು ಸಾವಿರ ರುಗಳನ್ನ ಅವ್ರಿಗೆ ನೀಡುವಂತ ಕೆಲಸವನ್ನ ಆ ಕುಟುಂಬಕ್ಕೆ ನೀಡುವಂತ ಕೆಲಸ ಮಾಡ್ತಾ ಇದ್ದೀವಿ ಬಹುಶಃ ಸರ್ಕಾರ ಎಚ್ಚೆತ್ತುಕೊಳ್ಬೇಕು ನಮಗೆ ಕೈಯೊಳಗೆ ಇನ್ನೊಂದು ನೆನಪಲ್ಲಿ ಇಟ್ಕೊಳ್ಳಿ ಸ್ವಾಮಿಗಳ ಕೈಯೊಳಗೆ ಜೋಳಿಗೆನು ಇರ್ತದೆ ಜೋಳಿಗೆಯ ಜೊತೆ ಜೊತೆಗೆ ಬೆತ್ತನೂ ಇರ್ತದೆ ಅದಕ್ಕಾಗಿ ಯಾರು ತಪ್ಪು ಮಾಡ್ತಾರೆ ಅವ್ರಿಗೆ ಶಿಕ್ಷಾ ಕೊಡಕ್ಕೂ ಬೆತ್ತದ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಆಶೀರ್ವಾದ ಮಾಡಕ್ಕೂ ಬೆತ್ತದ ಅದಕ್ಕೆ ನಾವೆಲ್ಲರೂ ಇವತ್ತು ಅರ್ಥ ಮಾಡ್ಕೋಬೇಕು ಸರ್ಕಾರ ಕೊಳ್ಳಿಲ್ಲ ಅಂತಂದ್ರೆ ಜನ ಮತ್ತೆ ಏನಕ್ಕಾದ್ರೂ ಕೈ ಹಾಕ್ಬಾರದು ಅದಕ್ಕೆ ಬೇಗ ಆ ಎರಡು ಅವರು ಪಾಪಿಗಳಿದಾರಲ್ಲ ಒಬ್ಬ ಆ ನೇಹವನ್ನ ಕೊಂದಿರ್ತಕ್ಕಂಥ ಆ ಪಾಪಿಗೆ ಈ ಹುಡುಗಿಯನ್ನು ಕೊಂದಿರತಕ್ಕಂಥ ಪಾಪಿಗೆ ಶೀಘ್ರದಲ್ಲಿಯೇ ಮರಣ ದಂಡನೆ ಶಿಕ್ಷಣೆ ಅವರಿಗೆ ಯೋಗ್ಯ ಇದರಿಂದ ಮತ್ತೊಬ್ರು ಜಾಗೃತ ಆಗ್ತಾರೆ ಅನ್ನೋದು ನಮ್ಮ ಭಾವನೆ